ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪ. ತುಂಬ ಕೂದಲು ತೆಳ್ಳಗಿದೆ, ತುಂಬಾ ಉದುರ್ತಾ ಇದೆ, ಹಾಗೆಯೇ ತುಂಬ ದಿನಗಳಿಂದ ಬೆಳೀತಾನೆ ಇಲ್ಲ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಬೋದು. ನಾನಿಲ್ಲಿ ಹೇಳುವಂಥ ಮೂರು ಸ್ಟೆಪ್ನ ಫಾಲೋ ಮಾಡಿದ್ದೆ ಆದಲ್ಲಿ ನಿಮ್ಮ ಕೂದಲು ದುಪ್ಪಟ್ಟ ಬೆಳೆಯುತ್ತೆ, ಸಂದೇಹನೇ ಇಲ್ಲ. ಇಲ್ಲಿ ಮೊದಲನೇ ಸ್ಟೆಪ್ಪಲ್ಲಿ ನಾನು ಆಲೋವೆರಾ ಎಲೆನ ತೊಗೊಂಡಿದ್ದೀನಿ, ಅರ್ಧ ಆಲೋವೆರಾ ಎಲೆನ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಆಲೋವೆರಾ ಹಾಕೋದ್ರಿಂದ ನಮ್ಮ ಕೂದಲು ಎಷ್ಟೇ ಒರಟಾಗಿದ್ರೂ ಸಿಲ್ಕಿ ಆಗುತ್ತೆ. ಹಾಗೆಯೇ ಇದು ನಮ್ಮ ಕೂದಲಿಗೆ ಒಂದು ಒಳ್ಳೆಯ ನರಿಷ್ಮೆಂಟನ್ನು ಸಹ ಕೊಡುತ್ತೆ. ಇದು ಒಳ್ಳೆಯ ಒಂದು ಕಂಡೀಷ್ನರ್ ಆಗಿ ಸಹ ಕೆಲಸ ಮಾಡುತ್ತೆ. ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದು ಫಸ್ಟ್ ಸ್ಟೆಪ್ ಆಯಿತು. ಈಗ ಸೆಕೆಂಡ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ಪಲ್ಲಿ ನಾವು ಒಂದು ಎಣ್ಣೆನ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಬ್ಬಿಣದ ಕಡಾಯಿಯಲ್ಲಿ ಹಾಕಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಅದು ಜಾಸ್ತಿ ಕಪ್ಪು ಆಗೋದೇನು ಬೇಡ, ಸ್ವಲ್ಪ ಗ್ರೀನ್ ಇದ್ದಾಗಲೇ ಸಾಕು. ಅದಕ್ಕೆ ಎರಡು ಸ್ಪೂನ್ ಮೆಂತ್ಯ, ಹಾಗೆಯೇ ಒಂದು ಸ್ಪೂನಷ್ಟು ಸಾಸಿವೆ ಸಹ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಸಹ ನಮ್ಮ ಕೂದಲು ಉದುರದಂತೆ ತಡೆಯುತ್ತೆ. ಈ ಕರಿಬೇವು ಇದೆಯಲ್ಲ, ಇದು ತುಂಬಾ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲಿಗೆ ಬೇಕಾಗುವಂತಹ ಎಲ್ಲ ಪೋಷಕಾಂಶಗಳನ್ನು ಅದು ಒದಗಿಸುತ್ತೆ. ಹಾಗೆಯೇ ಬಿಳಿ ಕೂದಲು ಸಹ ಬರೋದನ್ನು ಸಹ ತಡೆಯುತ್ತೆ. ಅದನ್ನು ಹುರ್ಕೊಂಡಾದ್ಮೇಲೆ ಆ ಕಬ್ಬಿಣದ ಬಾಣಲೆಯಲ್ಲೇ ಆರ್ಲಿಕ್ಕೆ ಬಿಟ್ಟು ಅದನ್ನು ಒಂದು ನೈಸ್ ಪೌಡರ್ ಆಗಿ ಸಹ ಮಾಡ್ಕೊಳ್ಬೇಕು. ಇದನ್ನು ಮಾಡಬೇಕಾದ್ರೆ ನಾವು ಯಾವಾಗ್ಲೂ ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನೇ ಉಪಯೋಗಿಸ್ಕೊಳ್ಬೇಕು. ಇದು ತಲೆ ಕೂದಲನ್ನ ಉದುರದಂತೆ ತಡೆಯುತ್ತೆ. ಹಾಗೆಯೇ ಕೂದಲು ಒಂದು ಸದೃಢವಾಗಿ ಬೆಳೆಯಲು ಸಹ ಸಹಾಯ ಮಾಡುತ್ತೆ. ಅದೇ ಒಂದು ಕಬ್ಬಿಣದ ಬಾಣಲಿಗೆ ನಾನು ಒಂದು ಬೌಲಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಪುಡಿ ಮಾಡಿದಂಥ ಆ ಮಿಕ್ಸರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾವು ಕಲಕ್ತಾ ಹೋಗ್ತಾ ಇರಬೇಕು. ಅದು ಸ್ವಲ್ಪ ಕುದೀತಾ ಇರುತ್ತಲ್ಲ, ಆವಾಗ ಎಣ್ಣೆ ರೆಡಿ ಆಗುತ್ತೆ. ಆ ಎಣ್ಣೆನ ನಾವು ಒಂದು ಫಿಲ್ಟ್ರ್ ಮಾಡಿ ಇಟ್ಕೊಳ್ಬೇಕು. ಈ ಎಣ್ಣೆ ತುಂಬಾ ಒಳ್ಳೆಯದು. ಇದನ್ನು ಹಚ್ತಾ ಇದ್ದರೆ ಬಿಳಿ ಕೂದಲು ಏನಾದರೂ ಇದ್ದರೆ ಕ್ರಮೇಣ ಅದು ಕಪ್ಪು ಕೂದಲಾಗಿ ಬದಲಾಗುತ್ತೆ. ಈ ರೀತಿ ಎಣ್ಣೆ ಮಾಡಿ ಉಪಯೋಗಿಸೋದ್ರಿಂದ ಸಹ ನಾವು ಒಳ್ಳೆ ರಿಸಲ್ಟನ್ನ ನೋಡ್ಬೋದು. ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಮಾಮೂಲಿ ಕೊಬ್ಬರಿ ಎಣ್ಣೆನೂ ಸಹ ಉಪಯೋಗಿಸ್ಕೊಳ್ಬೋದು. ಈಗ ತರ್ಡ್ ಸ್ಟೆಪ್ಪು. ತರ್ಡ್ ಸ್ಟೆಪ್ ಏನಂದರೆ, ನಾನು ಅಷ್ಟು ಮಾಡಿದ್ನಲ್ಲ ಅದರಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ಆಲೋವೆರಾ ಜೆಲ್ನ, ಅದು ಸ್ವಲ್ಪ ತೊಗೊಂಡಿದ್ದೀನಿ ಫ್ರೆಶ್ ಆಗಿರುವಂಥದ್ದು. ಹಾಗೆಯೇ ಮಾಡಿರುವಂಥ ಎಣ್ಣೆ ಇದನ್ನು ಅದು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಮೂರು ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ಅದನ್ನು ನಮ್ಮ ಕೂದಲು ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಕೂದಲಿಗೂ ನಾವು ಅದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡಿ ಒಂದು ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಒಂದು ಮೂರು ಗಂಟೆ ಬಿಟ್ಟು ತಲೆ ತೊಳ್ಕೊಬೋದು. ಇಲ್ಲಾಂದರೆ ನಾವು ರಾತ್ರಿ ಹಚ್ಚಿ ಬೆಳಗ್ಗೆ ಕೂಡ ತಲೆ ತೊಳ್ಕೊಬೋದು. ಈ ರೀತಿ ನಾವು ಮಾಡೋದ್ರಿಂದ ಕೂದಲು ಉದುರೋದನ್ನ ತಡಿಬೋದು. ಯಾವಾಗ್ಲೂ ಸಿಂಪಲ್ಲಾಗಿ ಒಂದು ಎಣ್ಣೆ ಹಚ್ಚೋದಕ್ಕಿಂತ ಈ ರೀತಿ ಆಲೋವೆರಾ ಜೆಲ್ ಜೊತೆಗೆ ನಾವು ಹಚ್ಚಿದ್ರೆ ನಮ್ಮ ಕೂದಲು ಎಷ್ಟೇ ಉದುರಿದ್ರೂ ಸಹ ದುಪ್ಪಟ್ಟ ಬೆಳೆಯುತ್ತೆ. ಹಾಗೆಯೇ ಅದು ಒಂದು ಮೂವತ್ತು ದಿನದಲ್ಲೇ ರಿಕವರ್ ಆಗುತ್ತೆ. ಇದರಿಂದ ಒಳ್ಳೆ ಫಲಿತಾಂಶ ಬೇಕು ಅಂದರೆ ನಾವು ಇದನ್ನು ವಾರದಲ್ಲಿ ಎರಡು ದಿನ ಹಚ್ಕೊಳ್ಬೇಕಾಗುತ್ತೆ ಈ ರೀತಿ. ಆಗ ಕೂದಲು ನಮಗೆ ಉದುರೋದು ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ.